ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಎರಡು ಪ್ರಾಬ್ಲಮ್ ಇದೆ ಈ ಬೋರ್ವೆಲ್ಲಲ್ಲಿ. ಏನಪ್ಪ ಅಂದರೆ ಒಂದು ಕೇಬಲ್ ಕಂಟಿನ್ಯೂಟಿ ಬರ್ತಾಯಿಲ್ಲ, ಇನ್ನೊಂದು ಪೈಪು ಹೋಲಾಗಿದೆ. ಅವೆರಡು ಪ್ರಾಬ್ಲಮ್ನ ಒಂದೇ ಟೈಮಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೀವಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೀವು ಪೈಪು ಯಾವ ರೀತಿ ಹೋಲಾಗಿದೆ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡ್ಬೋದು ಈ ರೀತಿ ತುಕ್ಕಿಡ್ದು ಯಾವ ರೀತಿ ಹೋಲಾಗಿರುತ್ತೆ ಅಂದ್ಬಿಟ್ಟು ಈ ಪೈಪ್ಗಳು ನೋಡ್ಬೋದು. ನೋಡಿ ಪೈಪು ಯಾವ ರೀತಿ ಹೋಲಾಗಿದೆ. ಅದೇ ರೀತಿ ಕೇಬಲ್ಲು ಬಸ್ಟಾಗಿರೋದು ತೋರಿಸ್ತೀನಿ ಬನ್ನಿ. ಕೇಬಲ್ಲು ಹಳೇದಿದು, ಕೇಬಲ್ಲು ಹಳೇದಾಗ್ತಾ ಆಗ್ತಾ ಬಸ್ಟಾಗೋ ಚಾನ್ಸ್ ತುಂಬ ಇರುತ್ತೆ. ಇದೇ ರೀತಿ ಮಧ್ಯ ಮಧ್ಯಾಹ್ನ ಬಸ್ಟ್ ಆಗೋದು. ಇದನ್ನು ನಾವು ಹೊಸದು ಬಿಟ್ಕೊಂಡ್ರೆ ಬೆಸ್ಟ್ ಆಗುತ್ತೆ, ಆದರೆ ಇವಾಗಿನ ರೇಟ್ಗೆ ತಗೊಳಕ್ಕಾಗಲ್ವಲ್ಲ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೇಬಲ್ಲು ಒಂದೇ ಒಂದು ಯಾವ ರೀತಿ ಕಟ್ಟಾಗಿದೆ ಅಂದ್ಬಿಟ್ಟು ಅದು ಕಾಣಿಸ್ತಾ ಇರಲಿಲ್ಲ. ಒಂದೇ ಒಂದು ಚೂರು ಬಸ್ಟಾಗಿತ್ತು. ಅದನ್ನು ಓಪನ್ ಮಾಡಿ ನೋಡಿದಾಗ ನೀಲಿ ಕಲರು ಕಂಟಿನ್ಯೂಟಿ ಬರ್ತಾ ಇರಲಿಲ್ವಲ್ಲ, ಅದೇನೇ ಇದು ಕಟ್ಟಾಗಿರೋದು. ಇದನ್ನು ಯಾವ ರೀತಿ ಜೈಂಟ್ ಹಾಕೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದೇ ರೀತಿ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ನ ಯಾರಾರ ಹೊಸ್ದಾಗಿ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ತುಂಬ ವಿಷಯಗಳು borewell motor ಟ್ರಬಲ್ಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮೂರು ವೈರ್ ಕಟ್ ಮಾಡಿ ಜೈಂಟ್ ಹಾಕ್ತಾರೆ. ಆದರೆ ನಾವು ಮೂರು ವೈರು ಕಟ್ ಮಾಡಿ ಜೈಂಟ್ ಹಾಕಲ್ಲ. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ನೋಡ್ಬೋದು ಯಾವ ರೀತಿ ಜೈಂಟ್ ಹಾಕ್ತೀವಿ ಅಂದ್ಬಿಟ್ಟು ನೋಡಿ. ಎಕ್ಸ್ಟ್ರಾ ಒಂದು ವೈರ್ ತಗೊಂಡು ಜೈಂಟ್ ಹಾಕ್ತೀವಿ ನಾವು. ಈ ರೀತಿ ಜೈಂಟ್ ಹಾಕಿದಾಗ ಕೇಬಲ್ಲು ಎಳೆಯೋ ಚಾನ್ಸು ತುಂಬ ಕಮ್ಮಿ ಇರುತ್ತೆ, ಮತ್ತು ಕೇಬಲ್ಲು ವೇಸ್ಟ್ ಆಗಲ್ಲ.
ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇವಾಗ ಕೇಬಲ್ ಜಾಯಿಂಟ್ ಹಾಕಾಯಿತು, ಎಕ್ಸ್ಟ್ರಾ ಒಂದು ವೈರ್ ಪೀಸ್ ಕೊಟ್ಟು. ಬನ್ನಿ ಇವಾಗ ಮೋಟ್ರ್ ಸ್ಟಾರ್ಟ್ ಮಾಡೋಣ. ಮೋಟ್ರ್ ಸ್ಟಾರ್ಟ್ ಮಾಡೋ ಮುಂಚೆ ನಾವು ಇಲ್ಲೊಂದು ಬೆಂಡ್ ಹಾಕೋಣ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಾವು ಮೋಟ್ರ್ ಎತ್ತುವಾಗ ಕೇಬಲ್ ವೈರೋ ಇಲ್ಲ ಫ್ಯೂಸ್ನ ತೆಗೆದ್ಬಿಟ್ಟು ಕೆಲಸ ಮಾಡಿದ್ರೆ ನಮ್ಮ ಸೇಫ್ಟಿ ಇರುತ್ತೆ. ಇಲ್ಲಾಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ಅದಕ್ಕೆ ಈ ರೀತಿ ನಾವು ಯಾವುದೇ ಕೆಲಸ ಮಾಡುವಾಗ ಎಲೆಕ್ಟ್ರಿಕಲ್ಲು ಫ್ಯೂಸು ಇಲ್ಲ ಎಮ್ ಸಿ ಬಿ ಇದ್ದರೆ ಡೌನ್ ಮಾಡಿಬಿಟ್ಟು ಕೆಲಸ ಮಾಡಿ, ಸೇಫ್ಟಿ ಇರುತ್ತೆ. ನಮ್ಮ ಮೆಕ್ಯಾನಿಕ್ಕು ಮತ್ತು ಎಲೆಕ್ಟ್ರಿಕಲ್ ಕೆಲಸದಲ್ಲಿ ಸೇಫ್ಟಿಯಿಂದ ಕೆಲಸ ಮಾಡಿದ್ರೇ ಕರೆಂಟು ಯಾವ ಟೈಮಲ್ಲಿ ಹೆಂಗಿರುತ್ತೆ, ನಮ್ಮ ಟೈಮ್ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೀರು ಎಷ್ಟು ಪ್ರೆಷರಾಗಿ ಬರುತ್ತೆ ಅಂದ್ಬಿಟ್ಟು ನೋಡೋಣ. ಈ ಮೋಟ್ರ್ ಪಂಪು ಬಂದ್ಬಿಟ್ಟು ಹನ್ನೆರಡೂವರೆ ಎಚ್ ಪಿ ಇಪ್ಪತ್ತು ಸ್ಟೇಜ್ ಬಿಟ್ಟಿರೋದು. ಎಷ್ಟು ಪ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡಿ. ಹೊಸದಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.